ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾನುವಾರದ ಪ್ರಯುಕ್ತ ನನ್ನ ಮಗ ಇವತ್ತು ಬಾಂಗ್ಡಾ ಫಿಶ್ ಫ್ರೈ ತಿನ್ನಬೇಕು ಅಂತ ಕೇಳ್ದ. ಆಯಿತು ಮಗನೇ ಬಾ, ಮನೇಲೇ ಮಾಡ್ಕೊಡೋಣ ಅಂದ್ಬಿಟ್ಟು ಹೋಗಿ ಅಂಗಡಿಗೆ ಹೋಗಿ ಒಂದು 1.5 kg ಬಾಂಗ್ಡಾ ಫಿಶ್ ತೊಗೊಂಬಂದೆ. ಅದು ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಈಗ. ಸ್ನೇಹಿತರೆ, ಹಾಗೆ ಫಿಶ್ ಫ್ರೈಗೆ ಯಾವ್ಯಾವ ಮಸಾಲೆಗಳು ಬೇಕು ಅಂತ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಪೆಪ್ಪರು, ಖಾರದ ಪುಡಿ, ಉಪ್ಪು, ಧನಿಯಾ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ, ಕಾರ್ನ್ಫ್ಲವರ್, ಎಣ್ಣೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ನಿಂಬೆ ರಸ. ಪೆಪ್ಪರ್ ಪೌಡ್ರ್ ಹಾಕ್ಬಿಡಿ. ಪೆಪ್ಪರ್ನ ಕುಟ್ಟಿ ಪುಡಿ ಮಾಡಿ ಹಾಕಿ, ಟೇಸ್ಟನ್ನು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಕ್ಲೀನ್ ಮಾಡಿ ಇಟ್ಕೊಂಡಿರೋ ಫಿಶ್ನ ಚಿಕ್ಕ ಚಿಕ್ಕ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಮಸಾಲೆ ಹಾಕ್ಬೇಕಂದ್ರೆ ಅದು ಮ್ಯಾರಿನೇಟ್ ಆಗಬೇಕಂದ್ರೆ ನೀಟಾಗಿ ಹಿಡಿಬೇಕದು. ಟೇಸ್ಟನ್ನು ತುಂಬ ಚೆನ್ನಾಗಿ ಬರುತ್ತೆ. ಮೇಲ್ಮೇಲೆ ಹಚ್ಕೊಂಡು ಹೋಗ್ಬಿಟ್ರೆ ಅದು ತಿನ್ನೋಕೆ ಚೆನ್ನಾಗಿ ಆ ಟೇಸ್ಟ್ ಹಿಡ್ದಿರಲ್ಲ. ಅದಕ್ಕೋಸ್ಕರ ಈ ಥರ ಮೀನನ್ನ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಮತ್ತು ಆಗಲೇ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದ ಮಸಾಲೆಗಳನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಒಂದು ಬೌಲ್ಗೆ ಹಾಕ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಾರ್ನ್ಫ್ಲವರ್ನೆಲ್ಲ ಸ್ವಲ್ಪ ಲಾಸ್ಟಲ್ಲಿ ಹಾಕ್ಕೊಳ್ಳಿ, ಯಾಕಂದರೆ ಸ್ವಲ್ಪ ತೆಳ್ಳಗೆ ನಾವು ಊಟ ಚೆನ್ನಾಗಿರಲ್ಲ. ಒಂದು ಸ್ವಲ್ಪ ಗಟ್ಟಿ ಇರೋ ಥರನೇ ಮಾಡ್ಕೊಳ್ಳಿ ಪೇಸ್ಟ್ನ, ತುಂಬ ಚೆನ್ನಾಗಿರುತ್ತೆ. ತುಂಬ ತೆಳ್ಳಗೆ ಮಾಡ್ಕೊಬೇಡಿ. ಈ ಕುಕ್ಕಿಂಗ್ ಆಯಿಲ್ನ ಹಾಕ್ತಾ ಇದ್ದೀನಿ ಒಂದೆರಡು ಸ್ಪೂನು. ಈ ಕುಕ್ಕಿಂಗ್ ಆಯಿಲ್ ಹಾಕೋದೇನಕ್ಕಂದರೆ ಈ ಮಸಾಲೆ ಪೇಸ್ಟ್ ನೀಟಾಗಿ ಇದು ಫಿಶ್ಗೆ ನೀಟಾಗಿ ಹಿಡೀಲಿ ಅಂತ ಅದನ್ನು ಕುಕ್ಕಿಂಗ್ ಆಯಿಲ್ನ ಹಾಕೋತಿದ್ವಿ ನಾವು. ನೀಟಾಗಿ ಅದನ್ನು ಪೇಸ್ಟ್ ಮಾಡ್ಕೊಳ್ಳಿ. ಒಂದು ಹದಕ್ಕೆ ಬರೋ ಥರ ನೀಟಾಗಿ ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳಿ ಇದನ್ನು. ಆಮೇಲೆ ಕಾರ್ನ್ಫ್ಲವರ್ ಹಾಕ್ಕೊಳ್ಳಿ, ಒಂದೆರಡು ಟೀ ಸ್ಪೂನ್ ಸಾಕು. ಅದು ನೋಡ್ಕೊಂಡು ಹಾಕಿ. ನಾನು ಒಂದು 1.5 kg ಫಿಶ್ಗೆ ಇದನ್ನು ಇಷ್ಟು ಪೇಸ್ಟ್ ರೆಡಿ ಮಾಡ್ಕೋತಾ ಇದ್ದೀನಿ. ನೀವು ಎಷ್ಟು kg ತರ್ತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದ್ರ ಮೇಲೆ ಜಾಸ್ತಿನೂ ಮಾಡ್ಕೋಬೋದು, ಇಲ್ಲ ಕಡಿಮೆನೂ ಮಾಡ್ಕೋಬೋದು. ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಖಾರ ಹದವಾಗಿರಲಿ, ನೀಟಾಗಿರಲಿ. ಇನ್ನೊಂಚೂರು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡು ಹಾಗೆ ನೀಟಾಗಿ ಒಂದು ಸ್ವಲ್ಪ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡು ಮಾಡ್ಕೋತಾರೆ.
ನೀಟಾಗಿ ಪೇಸ್ಟ್ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಅದನ್ನು ನಾವು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿರೋ ಫಿಶ್ಗೆ ನೀಟಾಗಿ ಒಡೆ ಎಲ್ಲ ನೀಟಾಗಿ ಖಾರಗಳನ್ನ ಖಾರನ ಹಾಕೊಂಬನ್ನಿ. ಯಾಕಂದರೆ ಈ ಥರ ನೀಟಾಗಿ ಹಚ್ಚಬೇಕು, ಇಲ್ಲಾಂದ್ರೆ ಅದು ಟೇಸ್ಟು ಸಿಗಲ್ಲ. ತಿಂತಾ ಇರ್ಬೇಕಾದ್ರೆ ಒಂಥರ ಹಸಿ ಹಸಿ ಸಿಕ್ಬಿಡುತ್ತೆ. ನೀಟಾಗಿ ಹಚ್ಚಿ ಅದನ್ನು. ನಾವು ಫಿಶ್ನ ಸ್ಲೈಸ್ ಸೆಂಟ್ರಲೆಲ್ಲ ಕಟ್ ಮಾಡಿದ್ದೀವಲ್ಲ, ಅದಕ್ಕೂ ನೀಟಾಗಿ ಹಚ್ಚಿ ಸ್ನೇಹಿತರೆ. ಆ ಖಾರ ಎಲ್ಲ ಹಚ್ಚಿ ಒಂದು ಅಟ್ಲೀಸ್ಟ್ ಒಂದು 4-5 ಅವರ್ ಆದರೂ ನಾವು ಮ್ಯಾರಿನೇಟ್ ಮಾಡ್ಕೋಬೇಕು, ಆಗಲೇ ಅದು ಟೇಸ್ಟ್ ಬರೋದು. ಖಾರ ಹಚ್ಚಿ ನಾವು ಬರೀ ಅರ್ಧ ಅವರ್ 1 ಅವರಲ್ಲಿ ಅದನ್ನು ನಾವು ಕುಕ್ಕಿಂಗ್ ಮಾಡಿಬಿಟ್ರೆ ಅದು ನೀಟಾಗಿ ಆ ಖಾರ ಹಿಡಿದಿರೋಲ್ಲ. ಅಟ್ಲೀಸ್ಟ್ ಮಿನಿಮಮ್ ಒಂದು 5ರಿಂದ 6 ಅವರ್ ಆದರೂ ಹಿಡೀ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದೊಂದೇ ಮೀನಿಗೆಲ್ಲ ಹಚ್ಚಿ ಹಚ್ಚಿ ಇಡ್ತಾ ಇದ್ದೀನಿ. ಎಲ್ಲ ಸುಮಾರು ಒಂದು 1.5 kg ಇತ್ತು ಮೀನು, ಅದು ಒಂದು 13 ಮೀನು ಬಂದಿತ್ತು, 13 ಬಾಂಗಡೆ ಮೀನು ಬಂದಿತ್ತು. ಕೊನೆಗೆ ಎಲ್ಲ ಫಿಶ್ಗೂ ಹಚ್ಚಿ ಇಟ್ಟೆ. ಅದನ್ನು ಒಂದು 5 ಅವರ್ ಫ್ರಿಜ್ಜಲ್ಲಿಟ್ಟು ಮ್ಯಾರಿನೇಟ್ ಮಾಡ್ಕೊಳ್ಳಿ. ಆಮೇಲೆ ತವಾ ಇಟ್ಟು ಅದನ್ನು ಫ್ರೈ ಮಾಡೋಣ. ಈಗ ಅದೆಲ್ಲ ಆದಮೇಲೆ ಈಗ ಫ್ರಿಜ್ಜಿಗೆ ಇಟ್ಬಿಡೋಣ ಸ್ನೇಹಿತರೆ. ಈಗ ಸ್ಟವ್ ಮೇಲೆ ಒಂದು ಕಬ್ಬಿಣದ ತವಾ ಇಟ್ಟಿದ್ದೀನಿ. ಎಣ್ಣೆ ಹಾಕಿ ಅದನ್ನು ಬಿಸಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ನೀಟಾಗಿ ಸ್ವಲ್ಪ ನೀಟಾಗಿ ಬಿಸಿ ಆಗಲಿ. ಮತ್ತು ಹೆಂಚಿಗೆ ಎಲ್ಲ ಕಡೆ ಸ್ವಲ್ಪ ಎಣ್ಣೆ ಹಾಕಿ, ಯಾಕಂದರೆ ಫಿಶ್ ಅದು ಕಚ್ಕೋಬಾರ್ದು. ಈ ಥರ ಎಲ್ಲ ಎಣ್ಣೆ ಹಾಕಿ ನೀಟಾಗಿ ಒಂದು 5 ನಿಮಿಷ ಆದಮೇಲೆ ನೀಟಾಗಿ ಒಂದೊಂದೇ ಫಿಶ್ನ ನೀಟಾಗಿ ಅದ್ರ ಮೇಲೆ ಇಡಿ. ಜಾಸ್ತಿ ಫಿಶ್ನೂ ಹಾಕೋಬೇಡಿ, ಒಂದು 2 ಫಿಶ್ ಇಲ್ಲ 3 ಫಿಶ್ ಆ ಥರ ಹಾಕ್ಕೊಳ್ಳಿ. ಯಾಕಂದರೆ ಒಟ್ಟೊಟ್ಟಿಗೆ ಜಾಸ್ತಿ ಹಾಕೋಬಿಟ್ರೆ ಅದನ್ನು ಉಲ್ಟಾ ಸೀದಾ ಮಾಡೋದಕ್ಕೆ ಕಷ್ಟ ಆಗ್ಬಿಡ್ಬೋದು. ನಾನು ಬರೀ 2 ಫಿಶ್ ಮಾತ್ರ ಇಡ್ತಾಯಿದ್ದೀನಿ ಫಸ್ಟು. ಒಂದು 10ರಿಂದ ಒಂದು 15 ನಿಮಿಷ ಲೋ ಫ್ಲೇಮಲ್ಲಿ ನೀಟಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ರುಚಿ ಚೆನ್ನಾಗಿರುತ್ತೆ ಅವಾಗ. ಹೈ ಫ್ಲೇಮ್ ಮಾಡಿಬಿಟ್ರೆ ಅದು ತುಂಬ ಸೀದೋಗೋ ಥರ ಆಗ್ಬಿಡುತ್ತೆ, ಕಂಟು ಬಂದ್ಬಿಡುತ್ತೆ, ತಿನ್ನೋಕ್ಕಾಗೋದಿಲ್ಲ. ಯಾಕಂದರೆ ಅದು ಕಂಟು ಬರಬಾರ್ದು, ಸೀದಬಾರ್ದು. ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಎಣ್ಣೆ ಕಾದ್ರಂಥ ಎಣ್ಣೆನ ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ಹಾಕಿ, ಚೆನ್ನಾಗಿರುತ್ತೆ, ಅದು ರೋಸ್ಟ್ ಆಗ್ತಾ ಇರುತ್ತೆ.
ಸ್ನೇಹಿತರೆ, ಇದು ಕಬ್ಬಿಣದ ತವ ಅಲ್ವಾ, ಅದಕ್ಕೆ ಸ್ವಲ್ಪ ಕಚ್ಕೊಬಿಟ್ಟಿದೆ. ಈ ನಾನ್ ಸ್ಟಿಕ್ ಆದರೆ ಏನು ಕಚ್ಕೊಳ್ಳಲ್ಲ, ಬಟ್ ಕಬ್ಬಿಣದ ತವದಲ್ಲೇ ಮಾಡಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈ ನಾನ್ ಸ್ಟಿಕ್ಕಿನ ಬೆಸ್ಟ್ ಕಬ್ಬಣ ಯೂಸ್ ಮಾಡಿ. ಒಂದು ಸೈಡ್ ರೋಸ್ಟ್ ಆಯಿತು, ಈಗ ಇನ್ನೊಂದು ಸೈಡ್ ಹಾಕ್ತಾಯಿದ್ದೀನಿ. ಇದೇ ಥರ ನೀಟಾಗಿ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ಎಲ್ಲೂ ಕಿತ್ತಿಲ್ಲ ಅದು, ಇಲ್ಲಾಂದರೆ ಅದು ಹೆಂಚಿಗೆ ಕಚ್ಕೊಬಿಟ್ಟು ಎಲ್ಲ ಕಿತ್ಕೊಂಡ್ಬಿಡ್ತವೆ. ನೋಡ್ಕೊಂಡು ಮಾಡಿ. ಎಣ್ಣೆ ಸ್ವಲ್ಪ ನೀಟಾಗಿ ಹಾಕೋತಾರೆ. ಸ್ನೇಹಿತರೆ, ಫೈನಲಿ ಬಾಂಗಡಾ ಫಿಶು ರೆಡಿ ಆಯಿತು. ಈಗ ತಿನ್ಬೋದು, ತಿನ್ನಲಿಕ್ಕೆ ರೆಡಿ ಆಗಿದೆ. ಈಗ ನನ್ನ ಮಗನ ಕೊಟ್ಟು ಕೇಳೋಣ ಹೇಗಿದೆ ಟೇಸ್ಟ್ ಇದು ಅಂತ. ನೋಡೋಣ, ಹೇಳ್ತಾನೆ ನನ್ನ ಮಗ. ಏನು ಭುವನ್, ಹೇಗಿದೆ ಭುವನ್? ಟೇಸ್ಟ್ ಚೆನ್ನಾಗಿದೆಯೇನೋ? ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿದ್ದೇನಪ್ಪ? ಚೆನ್ನಾಗಿದೆ ಮಗನೇ? ಓ ಸೂಪರ್ ಅಂತ ಹೇಳ್ತಾವನೆ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಬಾಂಗಡಾ ಫಿಶ್ ಫ್ರೈ ಹೇಗೆ ಮಾಡೋದು ಅಂತ. ನೀವು ಮನೇಲಿ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಮಕ್ಳಿಗೂ ಕೊಡಿ. ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.